ಏ ಮಾಸ್ತರ, ಓ ಬಾ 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 ಬಾ, ಸಣ್ಣ ಕಲಿಕೆ.
ಆ ಆ
ಏ ಕೊಡಿ ಮಾಸ್ತರ, ಯಾರು ಕರ್ಕೊಂಬಂದ್ರ ಕೊಡಿ, ನಮ್ಮ ಊರಾಗ ಹುಡುಗಿದೆ ಅದು.
ಕುಂದ್ರಿ ಏನ ಗೊತ್ತ ಕುಂದ್ರಿ.
ಏ ಮಾಸ್ತರ, ಯಾರು ಕರ್ಕೊಂಬಂದ್ರ ಕೊಡಿ.
ಆ ಯಾರು ಕರ್ಕೊಂಬಂದು ನಮ್ಮೂರಾಗ ಅಲ್ಲಿದ ಕಟ್ಟಪ್ಪ ಆತ ಈ ಚಾಯ್ ಮಾಡ್ದ.
ಹಾ, ಅದ ಮಾವು ಕರ್ಕೊಂಬಂದಲ್ಲ
ಅದು ಮುದೇತಾಗ ಇನ್ನ ಮೊಣಕಾಲ್ ಬೇರೆ ಆಗ್ಯಾವ, ಇನ್ನ ಬಿಡೋಲ್ಲ ಚಾಯ್ ಆತ.
ಅಲ್ಲ ಕೊಡಿ, ಸಣ್ಣದಲ್ಲ ಅದು.
ಆ
ಅಬ್ಬಾ ಬಾಬಾ ಬಾಬಾ, ಏನು ಕೊಡಿ ಆಕಾರ.
ಆತ ಮುಂಜಾನೆ ಆರಕ್ಕೆ ಹೋಗಿದ್ದೆ ಕಿತ್ತಾಕ, ಮುಂದಿನ ಆರಕ್ಕೆ ಹೋಗದ ಈಗ ಕಡಿಮೆ ಮಾಡ್ಯಾನ ಈಗ.
ಹಾ, ಹಾ, ಬಾ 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 ಬಾ, ಏ ಕೊಡಿ, ಬಾಯ್ ಬೆರ್ಕಿದಳು.
ಹಾ, ಬಲ್ ಬೆರಿಕೆ ಆತ. ಹಾ, ಅಲ್ಲೋ ಕೊಡಿ ಬೈಲಿ.
ಹಾ
ಈಗ ಐತಿ ಮೆಣಸಿಗೆ ಶಾಮಣ್ಣ ಮಗೈತ.
ಆ ಈತ ನಮ್ಮ ತಾವ್ರಿ
ಹಾ, ಮತ್ತೆ ಆಕೆ ಎಲ್ಲಿ ಇರ್ತಾಳೆ, ಈತ ಎಲ್ಲಿ ಇರ್ತಾರ ನೋಡು.
ಆಟ ಕರ್ಕೊಂಡ್ ಬಂದೇನಿ ಇಲ್ಲಿಗೆ.
ಆತ ಇಟ್ಟದ ಎಗರೇನ ಈಗ ಮಿಕ್ಕಿ ಬಿಡತ್ತ, ಯಾರು ಎಗಲ ಅಂತ ಕೈ ಬಿಡ್ರಿ.
ಆ ಈಗ ಬೊಕ್ಕಳಿಗೆ ಏ ಈಗ ಒಂದ್ ನಾಲ್ಕೈದು ಮಂದಿ ಬೇಕು.
ಹಾ, ಅಯ್ಯ, ನಾಲ್ಕೈದು ಮಂದಿ ಅಲ್ಲ, ಆಕೆ ಸಣ್ಣಕ್ಕಿದ್ದು ಮಾಡಿದ್ದೆ ನೀನು.
ಹಾ ಬಾ ಬಾ ಬಾ.
ಅಲ್ಲ ಕೊಡಿ, ಈಗ ಈಗ ಬಂದಾಳಲ್ಲ ನಮ್ಮೂರಿಗೆ, ಎದಕ್ ಬಂದಾಳ?
ಹಾ ಹಾ, ಹೌದು. ನೀವು ಎದಕ್ಕೆ ಬಂದಳಪ್ಪ? ನಾನು ಅದ ವಿಚಾರ ಮಾಡ್ಕೊತೇನೆ.
ಇಲ್ಲಿ ಹಿರಿಯಾಟ ಆಡ್ತಾರ ಇಲ್ಲಿ ಚಿಕ್ಕ ಮೇಳಗ.
ಈ ನಮ್ಮೂರ ನಾಟಕ ಹಾ,
ನಾಳೆ ದೀಪಾವಳಿ ಪಾಠಕ್ಕೆ ಐತೆ ಅದು.
ಮತ್ತೆ ನಮ್ಮೂರ ನಾಟಕ ಯಾವಿಲ್ಲ ಈಗ.
ಈ ಯಾವಲ್ಲ ಅಲ್ಲಿಗೆ ಬಂದಳಕ್ಕೆ
ಹಾ, ಈ ಡ್ಯಾನ್ಸರ್ ಬಂದಳ ಕೂಡ ಈಗ ಕ್ಲಿಪ್ ಡ್ಯಾನ್ಸ್.
ಇಲ್ಲ ಟ್ರಾಕ್ಟರ್ ಹೋಗಿದ್ಲಕ್ಕೆ ನಮ್ಮ ಚಂದ್ರನ ಗಾಡಿ ಏಕಾಟ ನನಗೆ.
ಹೌದು, ನಮ್ಮ ಸೊಗರು ಕಡೆ ಇತ್ತು ಒಂದ್ಸಲ ನೋಡಿದ್ದೆ.
ಹಾ, ಉಸಿರೇನಕ್ಕೆ ಹೋಗಿದ್ಲಕ್ಕಿ.
ಹೌದೌದಲ್ಲ.
ಯಾವಾಗ ಸ್ವಲ್ಪ ಹೆಣ್ಮಳು ಮುಗ್ಗ ಆಗ್ಬಿಟ್ಲಲ್ಲ, ಈ ಕಡೆ ಬಂದ್ಬಿಟ್ಟಾಳ.
ಹಾ, ಏ ಮಾಸ್ತರ, ಈ ಬಾರ ಕುಡಿ ಹಿಂದಕ.
ಹಾ, ಏನ್
ಏ ಕುಡಿ ಹಿಂದ ಮುಂದೆ ಯಾರ ಕಡೆ ಬಸ್ ಮಾಡ್ಬಿಡ್ತಾರೋ ಕುಡಿ.
ಏ ಕೊಡಿ
ಯಾರು ಮುಂದೆ ಮಾಡ್ತಾರೆ, ಹಿಂದಕ್ಕೆ ಮಾಡ್ಯಾರ ಕೊಡಿ.
ಏನ್ ಕೊಡಿ ಈಗ ನೋಡಪ್ಪ, ಇತ್ತಿದ್ರೆ ಮುಂದೆ ಮಾಡಿರ್ತಿ, ಹಿಂದೆ ಮಾಡ್ತಾರೆ ಈಗ ಯಾರು?
ಆತ ಆತ ಮಾಡ್ಯಾನ ಗದ್ದ, ಆತ ಈತ ಮಾಡ್ಯಾನ.
ಇಲ್ಲ ಕಡ್ಡಪ್ಪ ಮಾವ ಎರಡು ಕಡೆ ಬಿಡ್ತಾರ, ಆತ ಏಟು ಬಿಡಗತ್ತ.
ಏ ಸಣ್ಣ ಆತಲ್ಲ ಆತ, ದೊಡ್ಡದೈತ ಆತ್ನ.
ಹಾ, ಅದು ಮುಜಾತಾದ್ರ ಚಾಯ್ ಬಿಡಗಲ್ಲ.
ಏ ಬಾರಿ ಕದ್ ಮಾತ್ನ.
ಏನ್ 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 ಗಜ್ಮ?
ಆ ಏ ದೊಡ್ಡದೈತಿ ಗದ್ ಮಾತ್ನ. ಆ ಆ ಸಣ್ಣ ಆತಲ್ಲ ಆತ.
ಹಾ, ಅಲ್ಲಲ್ಲಿ ಆತ ನೋಡಿ ಗಜ್ಮ
ಅಬ್ಬಾ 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 ಅಬ್ಬಾ. ಆ ಆ ಇಲ್ಲ, ನಾನು ಒಂದ್ಸಲ ನೋಡಿದ್ದ.
ನಿನ್ನ ಹಾಕಿ ಅದಕ್ಕೆ ಹಿಂಗ್ ಮಾಡ್ತಾರೆ.
ಅಬ್ಬಾ ಸಣ್ಣದಲ್ಲ ಕೊಡಿ, ಬಾರೋ ಕೊಡಿ.
ಆ
ಅಬ್ಬಾ ಇಲ್ಲಿ ನೋಡೋ ಕೊಡಿ, ತಿಳಿಗ. ಅಬ್ಬಾ ತಿಳಿಗ ಉರುಂಡ.
ಇರ್ತಾವ ಮತ್ತೆ ಅವರು ಪ್ರಕೃತಿ ಅದು.
ಆ ಈ ಕೈತ ಅವ್ ಏನು ಕೊಡು ಆ ಹಿಡ್ಕೊಂಡು ನೋಡು ತಿಳಿಗ ಹೆಂಗದವ.
ಯಾವ ಪ್ರಕೃತಿ ಅದು? ಏನ್ ಏ ಬೇಡ ಬೊಮ್ಮರೆ ಏನ್
ಅಬ್ಬಾ ಏ ಮಾಸ್ತರ,
ಏ ಕೋಳಿ, ಅವರು ಪ್ರಕೃತಿ ಅದ.
ಹಾ ಅವ ಏನಪ್ಪ ಈಚೆ ನೋಡಿದಲ್ಲ,
ಅವು ಹೆಣ್ಮಕ್ಳಿಗಿರೋ ಕುಚ್ಚುಗಳವು.
ಅದಕ್ಕೆ ಕುಚ್ಚು ಅಂದ್ರೆ ಅದಕ್ಕೆ ಈಚೆ ನೋಡ್ತೇನೆ.
ಏಯ್ ಅಲ್ಲಲ್ಲೇ ನೀನ ಕೈ ಇಟ್ಕೊ ನಮ್ಮನ್ನ.
ಏ ಕೊಡಿ, ಅಲ ಮುದ್ದಾಗಿಲ್ಲ ಹೋಗ್ಕೊಡಿ. ಹಾ ಮಾಪ ಮತ್ತೆ ಮಾಡಬಾರ್ದು.
ಹಾ ಏ ಕೊಡಿ ಆಕೆ ಯಾರಂತ ಕೇಳುವ. ಆಮೇಲೆ ಅವರು ಯಾರು?
ಹಾ
ಫಸ್ಟ್ ಬಂದವರು ರಾಮಚಂದ್ರ, ಸೆಕೆಂಡ್ ಬಂದತ ಲಕ್ಷ್ಮಣ, ಮೂರನೇದತ ಹನುಮಂತ.
ಹಾ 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 ಏ ಕುಡಿ, ಈಗ ಆಳ ಕುಂತಾಳ ಕುಡಿ, ಆಳ ಕುಂತಾಳ
ಇವರು ನಾಲ್ಕನೇ ಮಂದಿ ಇವರು. ಹಾ ಎಲ್ಲ ಹಾಕಿದ ಯಾವತ್ತು ಅಳಮರಿ ಹಾಕಿದ್ರು.
ಈ ಸರ್ತಿ ಮುಗ್ದ ಕಾಲೆ.
ಈಗ ಒಂದು ಒಂದು ಕಡೆ ದೇವ್ರ ಐತೆ ಅಂತ ಉಗುಳ ದೇವ್ರು, ಎಲ್ಲ ಕಡೆ ಉಗುಳಿ ಉಗುಳಿ ಬರ್ತಾರಂತೆ ದೇವ್ರಿಗೆ.
ಹಾ ಹಂಗತ್ತ ನೀಕಿ ಅದಕ್ಕ ಮೂಗು ನಮ್ಮೂರಾಗ ಸಿದ್ದಂಗೈತಿ ಮೂಗು.
ಈಗಿನ ಉಗುಳಿ ಹೋಗ್ಬೇಕು. ಏ ಇಲ್ಲ, ಅಗಸಿ ಗಿದ್ದಲು ಬಾಳ ಐತೆ. ಆ ನೋಡಿ ಹೆಣ್ಮಕ್ಳು ನೋಡಿದ್ರೆ ಗೊತ್ತಾಗಲ್ಲ.
ಅಲ್ಲ ಬ್ರೆಡ್ ಬ್ಯಾನ ಐತ ಪೈಕಿ ಇಲ್ಲಿ ನೋಡ್ರಿ ಹೆಂಗ್ ಕುಂತಾಳ.
ಆ ಈಕೆ ಅಲ್ಲಿದ್ದು ಏನ ನೋಡಿಗೆ ಚಕ್ಕ ಅಲ್ಲಿದ್ದು ಅಲ್ಲಿದ್ರು ಇಲ್ಲಿ ಬಂದಾಳ ಈಗ.
ಹಾ ಹಾ ಅಬ್ಬಾಬ ಸಣ್ಣ ಕಾಲ ಐಕೆ.
ಹಾ ಕೇಳ, ಬಾಳ ಕೇಳ್ಬೇಕು.
ಹಾ ಅಬ್ಬಾಬಾಬ ಅಲ್ಲ ಮಾಸ್ತರ, ಮತ್ತೆ ಏನ್ ಮಾಡ್ಬೇಕಪ್ಪ?
ಈಗ ಏನ್ ಮಾಡ್ಬೇಕು ಈಗ? ಮತ್ ನೀನ ಮಾಡ್ಬೇಕಪ್ಪ, ನಮ್ಗೇನ್ ಗೊತ್ತಾಗುತ್ತೆ ಹೇಳ.
ಏ ನನ್ನ ಕೈಲಿ ಆಗಲ್ಲಪ್ಪ ಮಾಡಕ.
ಏ ಏನ್ ಮಾಡ್ತೀರಿ?
ಮತ್ತೆ ಏನ್ ಮಾಡಂದ
ಮಾಡದಲ್ಲಪ್ಪ, ಹಾಕಿದ್ರೆ ವಿಚಾರ ಮಾಡ್ಬೇಕು.
ವಿಚಾರ ಮಾಡ್ಬೇಕನ ಮಾಡ.
ಹೌದು. ಸಹ ಬಂದರು ಯಾರು ತಾಯಿ? ನಮ್ಮ ಮಕ್ಕಳ ಒಣ ಮೆಣಸಿನಕಾಯಿ.
ಹಾ ಏ ಮಾತಾಡ, ಏ ಕೊಡೆ ಬೆಗಿ ಬಂದಾಳೆ ಹೆಣ್ಮಗಳು.
ಹಾ ಬರಿ ಬಂದಳ ಕರಿ ಮಾವನ್ ಕರಿ, ಬಾಲಪ್ಪ ಕರಿ.
ಹಾ
ಕೊಡಿ, ಹಾಕಲ್ಲ ಕೊಡಿ.
ಇಲ್ಲ ಏನಾಗಲ್ಲ, ಆತ ನಮ್ಮ ಮಾವನೇ ಎದುರು ಗಾವಳಿ.
ಗಂಟಪ್ಪ ನೋಡಿ ಎಗರತ್ತ ಆದ್ರೆ ಬಿಟ್ಟು ನೋಡು.
ಹಾ ಬಾ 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 ಬಾ
ಬಾಬಾ ಅದೇ ಮಾಡ್ತಪ್ಪ.
ಏ ಮಾತಾಡ.
ಏ ನನಗಿಲ್ಲಪ್ಪ, ನಮ್ ಕೈಲಿ ಹಾಕಿಲ್ಲ.
ಹಾ ಹಾ
ಅವರು ಎಗರ ಮಾತು ಮಾತಾಡಿಲ್ಲ ಅವರು.
ಹಾ
ಅಲ್ಲ ಕೊಡಿ, ಹೆಣ್ಮಗಳಿಗೆ ಬೆಗಿ ಬಂದ ಅಂತ ಹೇಳ ಮತ್ತೆ ನೀನು
ಇವ ಮ್ಯಾಕ ತೊಳಕೊಡು ಕಾಲು.
ಏ ಮ್ಯಾಕತ್ತ ಕ್ವಾಣ ಬೇಕಂತ ನೀ ಅಂತೀರಿ.
ಅವು ಕಾಣ.
ಏ ಕ್ವಾಣ ಇರ್ತಾರ ಅದಕ್ಕೆ.
ಹಾ
ಅವರು ಮನುಷ್ಯರವರು ಹಂಗ ಅಂದ್ಬಿಟ್ರ ದೂರ ಸರ ಸರ್ ಅಂತ ಮಾತಾಡಪ್ಪ ಅಂತ ಹೇಳ್ತಾರ.
ಅಬ್ಬಾ ಸಣ್ಣ ಹಾಕಲ್ಲ ಮತ್ತೆ.
ದೂರ ನಿಂತು ಮಾತನಾಡಿ ವಿಚಾರ ಮಾಡಪ್ಪ ಅಂದ. ಸಹ ಬಂದ ಅರ್ಥ ಏನ್ ನಮ್ಮ ಗುಂಟೂರು ಕಾಯಿ.
ಹರಿರಾಜರಿ ಗಂಡ ಪ್ರಚಂಡ ಮಾರ ತಂಡ ಕಂಡವೇ ರುಂಡ ಕಂಡಿಗಲೇ ರಾವಣ. ಸಾಮ್ರಾಜ್ಯದಲ್ಲಿ ಸೋತರ ಪುಲಸ ಬ್ರಹ್ಮನ ಅಂಶಾವತಾರಿ ಕಾರ್ಯ ಮೋದರೆ I Ravana ಮೈ ರಾವಣ ಕುಂಭಕರ್ಣ ವಿಭೀಷಣ ಇಂದ್ರಗುಪ್ತ ಮೇಘನಾಥ ತಾಟಕಿ ಸ್ವರೂಪನಾಕಿ ವೀರಾದ ವೀರ ಕಟಿಲಂಕೃತಿಯ ಸಾರಥಿ ಅತಿ ಜಾಗೃತಿ.
ಹೌದವ್ವ. ಹಾ
ಇದೇ ಸಾರಥಿ ನೋಡಕ್ಕೆ ಹೊರ್ತಂಗೈತೆ.
ಹಾ ಹಾ ಏ ಬಾರಿ ಒಟ್ಟಾಗಿದ್ದ.
ಆ ಅದಕ್ಕ ಯವ್ವ ಲಂಕಾಪಟ್ಟಣದಲ್ಲಿ ಇರಂತ ಲಕ್ಷ್ಮಿ ನೀನು ಸೊಲು, ನೀನೇನು ಕೆಟ್ಟಲ್ಲ.
ಹಾ ಹಾ
ನೀನು ಮೇಘ ಮಂದಿರವನ್ನು ಬಿಟ್ಟು ಈ ಸಭಾ ಮಧ್ಯವನ್ನು ಕಾಣಾಡ್ತೇವೆ ನಾವು.
ಎಲ ಎಲವೋ ಸಾರಥಿ, ಮೇಘ ಮಂದಿರ ಬಿಟ್ಟು ಸಮಾಮಧ್ಯ ಬಂದ ಕಾಣ ಕೇಳ್ತಿರೋದು ನಿಜ.
ಹಾ ಮತ್ತೆ
ಸೀತಿನ ತಂದಾರ್ತಿಗಳ ಒತ್ತಾಯ್ತು.
ಹೌದವ್ವ.
ರಾಮನ ನೆನಿದೆ, ರಾವಣನ ಬಗೆ ಇದೆ. ಮರುಳತ್ರವಾಗಿ ಕುಂತಿರುವುದ ಸೀತಿ. ಆ ಸೀತಿ ಬೆಟ್ಟಿಗೆ ನನ್ನ ಕಾವಲಿ ಕುಂತಿದ್ದೇನೆ. ನನ್ನ ಸುತ್ತು ಯಾರು ಬಲಾರ್ದ ಮಾಡ್ತು.
ಅಲ್ಲವಾ, ನೀನು ಇಲ್ಲಿಗೆ ದೇವ್ರ ಗುಡಿದು ಸೋಮನಾಥ ಅಜ್ಜನ ಗುಡಿ ಇಲ್ಲಿ ಬಂದು ಕುಂತ್ರ ಮಂದಿ ದೇವ್ರಿಗೆ ಹೋದ್ರಂಗ, ಗಾಡಿ ಹೋಗದಂಗ, ಲಾರಿ ಹೋದಂಗ.
ನೋಡ್ಮಯ್ಯವ್ವ, ದೇವಸ್ಥಾನ ಬರ್ತಾರ ಮಂದಿ, ಗಾಡಿ ಗಾಡಿ ಬರ್ತಾವ. ಹಾ
ಏ ನಡ್ಸ್ರಿ ಗೊತ್ತಾಗುತ್ತೆ.
ಏ ಎಲ್ಲೋ ಎಲ್ಲವೋ ಸಾರಥಿ, ನಾನು ಹೇಳಿದಷ್ಟು ಸಿದ್ಧನಾಗಿ ಕೇಳೋ ಮೂರ್ಖ.
ಅಲ್ಲವಾ, ನೀನು ಹೇಳಿದ ಮಾತು ಕೇಳ್ತೀವಿ, ಆದ್ರೆ ಏನಂತಂದ್ರ ಇಲ್ಲಿ ಕುಂದ್ರಬೇಡ.
ನನ್ನ ಇಷ್ಟ ಆಗಿತ್ತಿರೋದು ಇಲ್ಲಿ ಜಾಗ.
ಬೇಡ ಬೇಡ, ಅಲ್ಲಿ ಎರಡು ಮಣ್ಣು ಕುಟ್ಟಿದವ, ಅಲ್ಲಿ ನೀರ್ ಹರಿತಲ್ಲಿ, ನೀರಲ್ಲಿ ಎಗರಕತ್ತೈತೆ, ಅಲ್ಲಿ ಕುಂತ್ಕೊಂಡ್ಬಿಟ್ರೆ ಯಾರು ಬರಂಗಿಲ್ಲ.
ಹಾ. ಕೇಳು ಬಂಡ.